ನೋಡಿ, ಇನ್ವೆಸ್ಟಿಗೇಷನ್ ಮಾಡ್ಲಿ, ಸತ್ಯಾಸತ್ಯತೆ ಏನು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ಲಿ, ತನಿಖೆ ಆಗ್ಲಿ, ತನಿಖೆ ಆಗಿ ತನಿಖಾ ವರದಿ ಬರ್ಲಿ, ಅದಕ್ಕೇನ್ ನಮ್ದು ತಕರಾರಿಲ್ಲ. ಸತ್ಯಾಸತ್ಯತೆಯ ಮೇಲೆ ನೀವು ಏನೇ ಹೇಳಿ, ಜನ ಏನೇ ಹೇಳಿ, ಅದಕ್ಕೆ ನಾವು ತಲೆಬಾಗುತ್ತೇವೆ. ಬರೀ ಗಾಳಿಯಲ್ಲಿ ಗುಂಡು ಹಾರಿಸುವಂತ ಆರೋಪಗಳಿಂದಾನೆ ಅದು ಸತ್ಯ ಆಗೋದಿಲ್ಲ ನಾನು ಅನ್ನೋದನ್ನ ಅಷ್ಟೇ ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗ ಇನ್ನೊಂದು ಪ್ರಕರಣ ತಾವು ಕೂಡ ನೋಡಿದ್ದೀರಿ, ಯಾವುದೋ ಒಂದೇ ಒಂದು ಪೇಪರ್ ಅಲ್ಲಿ ಇವತ್ತು ಬಂದಿದೆ. ಬಿಜೆಪಿ ಶಾಸಕರು ಅವರು ಒಂದು ಹೆಣ್ಣನ್ನ ಕರ್ಕೊಂಡೋಗಿ ವಿಕಾಸ್ ಸೌಧ ಆಫೀಸಲ್ಲಿ ರೇಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ವಿಕಾಸ್ ಸೌಧ ಆಫೀಸಲ್ಲಿ ರೇಪ್ ಮಾಡಿದ್ದಾರೆ. ಎರಡನೇದು, ಕೆಲವು ರೇಪ್ ಪ್ರಕರಣಗಳಿಗೆ ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡಿದ್ದಾರೆ. ಇದು ಕೂಡ ನಿಮ್ಗೆ ಗೊತ್ತಿದೆ. ಅವರು ನ್ಯಾಯಾಧೀಶರ ಮುಂದೆ ಕೊಟ್ಟಿರುವ ಹೇಳಿಕೆಯಲ್ಲಿ ಇರುವಂತ ಅಂಶ ನಾನು ಹೇಳ್ತಾ ಇದ್ದೇನೆ, ಆರೋಪ ಅಲ್ಲ. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅಲ್ಲಿ ಅವರು ಸಂತ್ರಸ್ತೆ ಹೇಳ್ತಾರೆ, ಕೆಲವು ಪೊಲೀಸ್ ಅಧಿಕಾರಿಗಳೇ ವಿಕ್ಟಿಮ್ಸ್ ಅನ್ನ, ಸಂತ್ರಸ್ತೆಯನ್ನ ಕರ್ಕೊಂಡ್ ಬರೋದು, ಕರ್ಕೊಂಡು ಹೋಗೋದು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ ಅಂತಾನೂ ಕೂಡ ದೂರಿನಲ್ಲಿ ಇದೆ. ಮೂರನೇದು, ಅವರು ದೂರಿನಲ್ಲಿ ಅಲ್ಲ, ನ್ಯಾಯಾಧೀಶರ ಮುಂದೆ ಕೊಟ್ಟಿರುವ ಹೇಳಿಕೆಯಲ್ಲಿದೆ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ. ಮೂರನೇ ವಿಷಯ, ಅವರದೇ ಪಕ್ಷದಲ್ಲಿ ಇರುವಂತಹ ಇವರಿಗೆ ಎದುರಾಳಿ ಆಗಿರ್ತಕ್ಕಂಥ ಒಬ್ಬ ಕಾರ್ಪೊರೇಟರ್ ಅವರ ಪತಿಯವರಿಗೆ ರಾಜಕೀಯವಾಗಿ ಇವ್ರಿಗೂ ಅವ್ರಿಗೂ ಹೊಂದಾಣಿಕೆ ಇಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ಏಡ್ಸ್ ಸೋಂಕಿತ ಮಹಿಳೆಯನ್ನ ಇವರೇ ಪೂರ್ವ ನಿಯೋಜನೆ ಮಾಡಿ, ಪ್ಲಾನ್ ಮಾಡಿ ಅವರ ಪತಿಯವರ ಹತ್ರ ಕಳಿಸಿ ಅವರಿಗೆ ಏಡ್ಸು, ಇವ್ರಿಗೆ ರಾಜಕೀಯ ಎದುರಾಳಿ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆ ಏಡ್ಸ್ ಸೋಂಕನ್ನ ಹಬ್ಬಿಸುವಂತ ಪ್ರಯತ್ನ ಮಾಡಿದ್ದಾರೆ ಅನ್ನುವಂತಹದ್ದು ಕೂಡ ಅವರು ದೂರಿನಲ್ಲಿ ಕೊಟ್ಟಿದ್ದಾರೆ. ಇನ್ನ ಮುಂದುವರೆದು ಒಬ್ಬ I A S ಅಧಿಕಾರಿ ಕೂಡ ಇವ್ರ ಹತ್ರ ಸಹಾಯ ತೆಗೆದುಕೊಂಡು ಅವರು ಇನ್ನೂ ಅವ್ರಿಗೆ ಯಾರಿಗೋ ಇನ್ನೊಬ್ಬರ ಜೊತೆ ವ್ಯತ್ಯಾಸ ಇದ್ದಾಗ ಅವರನ್ನ ಹನಿ ಟ್ರ್ಯಾಪ್ ಮಾಡಿ ಇವ್ರಿಗೆ ಇದ್ದಂತ ವ್ಯತ್ಯಾಸವನ್ನ ಇವರೇ ಸೆಟಲ್ ಮಾಡಿಕೊಟ್ರು ಅನ್ನೋ ವಿಷಯವನ್ನು ಕೂಡ ದೂರುದಾರರು ನ್ಯಾಯಾಧೀಶರ ಮುಂದೆ ಹೇಳಿಕೆಯಲ್ಲಿ ಇದೆ. ಇವೆಲ್ಲ ಕೂಡ ಹಿಟ್ ಅಂಡ್ ರನ್ ಆರೋಪಗಳು ಅಲ್ಲ, ಗಾಳಿಯಲ್ಲಿ ಗುಂಡು ಹಾರಿಸ್ತಕ್ಕಂತಹದ್ದು ಅಲ್ಲ. ಇವೆಲ್ಲನೂ ಕೂಡ ಒಬ್ಬ ಸಂತ್ರಸ್ತೆ ನ್ಯಾಯಾಧೀಶರ ಮುಂದೆ ಕೊಟ್ಟಿರುವಂತ ಹೇಳಿಕೆ.
ಹಾಗಾಗಿ ನಾವು ಬರೀ ಹೇಳಿಕೆಗಳೇ ಸತ್ಯ ಆಗೋದಿಲ್ಲ, ತನಿಖೆಯಿಂದ ಏನು ಅಂತ ಸತ್ಯ ಗೊತ್ತಾಗುತ್ತೆ. ಅದು ಯಾವುದೇ ಇದೇ ಪ್ರಕರಣ ಇರ್ಲಿ, ಮತ್ತೊಂದೇ ಪ್ರಕರಣ ಇರ್ಲಿ, ತನಿಖೆ ಆಗಬೇಕು. ಎಲ್ಲಿಗೆ ಬಂದಿದೆ ಇವತ್ತು ಇಷ್ಟೆಲ್ಲ ಆದ್ರೂ ಕೂಡ ನೀವು ದಯವಿಟ್ಟು ನನ್ಗೆ ಮಾಹಿತಿ ಕೊರತೆ ಇದ್ರೆ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೇನೆ, ನನ್ಗೆ ಮಾಹಿತಿ ಸರಿಪಡಿಸಿ. ಬಿಜೆಪಿ ಅವರು ಅವ್ರಿಗೆ ಏನಾದ್ರು ಒಂದು ನೋಟಿಸ್ ಕೊಟ್ಟಿದಾರಾ, ಸಸ್ಪೆಂಡ್ ಮಾಡಿದಾರಾ? ಸಸ್ಪೆಂಡ್ ಮಾಡಿದಾರಾ? ಇನ್ನು ಏನ್ ಈಗ ನ್ಯಾಯಾಧೀಶರ ಮುಂದೆ ಹೋಗಿ ಯಾರ್ಯಾರಿಗೆ ಎಷ್ಟ್ ಜನ ವಿಕ್ಟಿಮ್ಸ್ ಇದ್ದಾರೆ ಗೊತ್ತಿಲ್ಲ, ಎಷ್ಟ್ ಜನಕ್ಕೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಗೊತ್ತಿಲ್ಲ, ಎಷ್ಟ್ ಜನಕ್ಕೆ ಏಡ್ಸ್ ಹಬ್ಸಿದ್ದಾರೆ ಗೊತ್ತಿಲ್ಲ. ಆದ್ರೂ ಬಿಜೆಪಿ ಅವರು ಯಾಕೆ ಅವ್ರನ್ನ ಇವತ್ತಿಗೂ ಸಸ್ಪೆಂಡ್ ಕೂಡ ಮಾಡಿಲ್ಲ? ವಿಕಾಸ್ ಸೌಧದಲ್ಲಿ ರೇಪ್ ಮಾಡಿದ್ದಾರೆ ಅಂತ ಇಟ್ಕೊಂಡಿದ್ರು, ಅವ್ರು ಯಾಕೆ ಅವ್ರನ್ನ ಪಕ್ಷದೊಳಗೆ ಇಟ್ಕೊಂಡಿದ್ದಾರೆ? ಇದು ಅವ್ರಿಗೆ ರಕ್ಷಣೆ ಹೌದಾ ಇಲ್ವಾ? ಇನ್ನು ಏನಾಗ್ಬೇಕಾಗಾದ್ರೆ ಒಬ್ಬ ಸಂತ್ರಸ್ತೆ ಬಂದು ನ್ಯಾಯಾಧೀಶರ ಮುಂದೆ ಕೊಟ್ಟ ಹೇಳಿಕೆನೂ ನಿಮ್ಗೆ ಲೆಕ್ಕಕ್ಕೆ ಇಲ್ಲ ಅನ್ನೋದಾದ್ರೆ ಅಲ್ಲಿಗೆ ಇನ್ನು ಏನಕ್ಕೆ ಕಾಯ್ತಾ ಇದ್ದೀರಿ? ಬಿಜೆಪಿಯವರು ಇವತ್ತು ಈ ಶಾಸಕರು, ಮಾಜಿ ಸಚಿವರು ಮಾಡಿರುವ ಎಲ್ಲಾ ಕ್ರಿಯೆಗಳಲ್ಲೂ ಕೂಡ ಅವ್ರದ್ದು ಭಾಗಿಯಾಗಿರೋದ್ರಿಂದ, ಬಿಜೆಪಿಯವರು ಭಾಗ ಆಗಿರೋದ್ರಿಂದ ಇವತ್ತು ಇವರನ್ನ ರಕ್ಷಣೆಗೆ ನಿಂತಿದ್ದಾರೆ. ಯಾರು ಟೀಕೆ ಮಾಡಿದ್ದಾರೆ? ಅವ್ರ ಪಕ್ಷದ ಅಧ್ಯಕ್ಷರು ಟೀಕೆ ಮಾಡಿದಾರ? ವಿರೋಧ ಪಕ್ಷದ ನಾಯಕರು ಟೀಕೆ ಮಾಡಿದಾರೆ? ಟೀಕೆ ಮಾಡಿ ಸಸ್ಪೆಂಡ್ ಮಾಡಿದಾರ, ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದಾರ, ಡಿಸ್ಮಿಸ್ ಮಾಡಿದಾರ? ಇವತ್ತಿಗೂ ಪಾರ್ಟಿ ಒಳಗಡೆ ಇಟ್ಕೊಂಡಿದಾರಲ್ಲ ಇಂಥವರನ್ನ. ಹಾಗಾದ್ರೆ ಹಾಗಾದ್ರೆ ಇವೆಲ್ಲ ಮೊನ್ನೆ ನಾನು ಹೋದ್ವಾರ ಹೇಳ್ದಾಗ ಅವೆಲ್ಲ ಆರೋಪಗಳು ಬಿಡಿ ಅಂತ ಹೇಳಿದ್ರು. ಈಗ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ ಅಲ್ಲಿ ಸ್ಟೇಟ್ಮೆಂಟ್ ಬಂದಿದೆ, ಇದು ಅಷ್ಟೇನಾ? ಹಾಗಾದ್ರೆ ಯಾರು ಉತ್ತರ ಕೊಡೋರು ಇದಕ್ಕೆ? ಬರೀ ಬಾಯಿ ಮಾತಲ್ಲಿ ನಾವು ಸುಳ್ಳನ್ನ ನೂರು ಬಾರಿ ಹೇಳ್ಬಿಟ್ರೆ ಸತ್ಯ ಆಗ್ಬಿಡುತ್ತಾ? ನ್ಯಾಯಿಕ ಪ್ರಕ್ರಿಯೆ ಇದೆ ಈ ದೇಶದಲ್ಲಿ, ಏನೋ ಅಷ್ಟೋ ಇಷ್ಟೋ ಉಳಿದಿದೆ, ಪೂರ್ತಿ ಪರ್ಫೆಕ್ಟ್ ಆಗಿ ಇಲ್ಲದೆ ಹೋದ್ರು ಅಷ್ಟೋ ಇಷ್ಟೋ ಉಳಿದಿದೆ. ಸೊ ಇದೆಲ್ಲ ಸತ್ಯ ಹೊರಗೆ ಬರಬೇಕು ಅನ್ನೋದಷ್ಟೇ ನನ್ನ ಆಗ್ರಹ. ಧನ್ಯವಾದ.